ಅವ್ರಿಗೆ ಬಿಟ್ಟಿದ್ದು. ಆದರೆ ನಮ್ಮ ಮೇಲೆ ಭರವಸೆ ಇಟ್ಟು 6 ಜನನ MP ಕ್ಷೇತ್ರದಲ್ಲಿ 7 ಜನ ಗೆಲ್ಲಿಸಿ, 3 ಜನ MLC ಗೆಲ್ಲಿಸಿ ನಮಗೆ ಎಲ್ಲ ಥರ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಉಳಿಸ್ಕೊಂಡು ಹೋಗ್ತೀವಿ. ಇಷ್ಟೆಲ್ಲ ಕಣ್ಣು ಮುಂದೆ ನಾವು ಮಾಡಿರೋದ್ರಿಂದ ಬಹುಶಃ ಯಾರು ಕ್ಯಾಂಡಿಡೇಟ್ ಆದರೂ ನಮ್ಮದು ಅಭ್ಯಂತರ ಇಲ್ಲ. ನಮ್ಮ ಅಭ್ಯರ್ಥಿಯನ್ನು Star Chandru ವೆಂಕಟರಮಣೇಗೌಡ ಈಗಾಗಲೇ ಘೋಷಣೆ ಆಗಿದೆ. ಮೊನ್ನೆ ಕಹಳೆ ಊದಿದ್ದೀವಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಬ್ಬರೂ. ಚುನಾವಣೆನ ನಮ್ಮೆಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಪಕ್ಷಾತೀತವಾಗಿ ಈ ಜಿಲ್ಲೆಯಲ್ಲಿ ಸ್ವಾಭಿಮಾನದ ಚುನಾವಣೆ ಮತ್ತೊಂದು ಬಾರಿ ಆಗುತ್ತೆ.
ಸರ್, ಒಂದು ಕಡೆ ತಮ್ಮದೇ ಕಾಂಗ್ರೆಸ್ ಪಕ್ಷದ ಪ್ರಮುಖರೊಬ್ಬರು ಹೇಳ್ತಾರೆ, ಹಣ ಇರೋರಿಗೆ ಮನೆ ಕೊಟ್ಟಿದ್ದಾರೆ. Chaluvaraya Swamy ಅವರು ಈ ಬಗ್ಗೆ ಇದು ಮಾಡ್ತಾರೆ.
ಈಗ ಅವ್ರ ಕುಟುಂಬ ರಾಜಕೀಯದಲ್ಲಿ ಇವತ್ತಿಂದಲ್ಲ, ಅವರ ಹಣ ಇಲ್ಲದೇ ಇದ್ದಾಗಲಿಂದನೂ ಇದ್ದಾರೆ. ಅವರ ಸ್ವಂತ ಅಣ್ಣ ಗೌರಿಬಿದನೂರಲ್ಲಿ ಶಾಸಕರಾಗಿದ್ದಾರೆ. ಅವ್ರ ಸ್ವಂತ ಅಳಿಮಯ್ಯ ಬಚ್ಚೇಗೌಡರು ಮಗ ಶರತ್ ಬಚ್ಚೇಗೌಡ ಶಾಸಕರಾಗಿದ್ದಾರೆ. ಅವ್ರೇನು ರಾಜಕೀಯದ ಕುಟುಂಬ ಅಲ್ಲ ಅಂತ ಯಾರು ಹೇಳೋಂಗಿಲ್ಲ. ಬಿಸ್ನೆಸ್ ಮಾಡಿದ್ರೆ ಅವ್ರು ವೃತ್ತಿಗೆ ಮಾಡಲೇಬೇಕಲ್ಲ. ಜೀವನ ಮಾಡೋದಕ್ಕೆ ರಾಜಕಾರಣ ಮಾಡ್ಕೊಂಡು ಭಿಕ್ಷೆ ಬೇಡಕ್ಕಾಗತ್ತಾ? ದೊಡ್ಡ ಮಾಡೋಕ್ಕಾಗತ್ತಾ? ಸೊ ಪ್ರತಿಯೊಬ್ಬ ಮನುಷ್ಯನು ಆರ್ಥಿಕವಾಗಿ ಸದೃಢ ಆಗಿದ್ದರೆ ಸಾರ್ವಜನಿಕ ಸೇವೆಯಲ್ಲಿ ನೆಮ್ಮದಿಯಿಂದ ಮಾಡ್ಬೋದು. ಆ ರೀತಿ ಚಂದ್ರು ಅವರು ಇವತ್ತು ಆರ್ಥಿಕವಾಗಿ ಅವರು ಸದೃಢವಾಗಿದ್ದಾರೆ. ಅವರು ಯಾವುದೇ ಥರದ ಡಿಸ್ಟರ್ಬ್ ಇಲ್ಲದೆ ಸಾರ್ವಜನಿಕ ಸೇವೆಯನ್ನು ತೊಡಗಿಸ್ಕೊಳ್ಳೋಕೆ ತಯಾರಿದ್ದಾರೆ. ದುಡ್ಡಿರೋರನ್ನ ಕರ್ಕೊಂಬಂದವ್ರು ಯಾರಂತೆ, ಮಲ್ಲಿ ಯಾರಂತೆ, ಯಾರನ್ನ ಕರ್ಕೊಂಬಂದಿದ್ರು? ನಾವು ಕರ್ಕೊಂಬಂದಿದ್ವಾ? ಸರ್ವಣ ಯಾರನ್ನ ಕರ್ಕೊಂಬಂದಿದ್ರು? ನಾವು ಕರ್ಕೊಂಬಂದಿದ್ವಾ? ಹಾಂ, ಯಾರು ಮಂಡ್ಯದಲ್ಲಿ ಯಾರನ್ನ MLC ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಲಿಲ್ಲ? ನಾವು ಮಂಡ್ಯದವ್ರಿಗೆ ಕೊಡ್ತಿದ್ದೀವಿ, ನಾವು ಯಾರಿಗೂ ಬೇರೆಯವ್ರಿಗೆ MLC ಕೊಡಲಿಲ್ಲ, ರಾಜ್ಯಸಭಾ ಕೊಡಲಿಲ್ಲ. ಹಾಂ, ಇಲ್ಲಿವರೆಗೆ ರಾಜ್ಯಸಭಾ ಎಷ್ಟು ಜನಕ್ಕೆ ಕೊಟ್ಟವ್ರೆ, ಯಾರಾದ್ರು ಕೊಟ್ಟವ್ರೆ? ಇತಿಹಾಸ ಒಂದ್ಸಲ ಹೊಡೀರಿ, ನೀವು ಇದ್ದೀರಲ್ಲ TV ಅವರು, ಹಬ್ಬ ಪರಿಗಳು ಅಂತ ನಮ್ಮನ್ನು ಮಾತ್ರ ಹೊಡಿತೀರಲ್ಲ. ಪ್ರಾರಂಭದಿಂದ ಯಾರು ರಾಜ್ಯಸಭಾ ಕೊಟ್ಟವ್ರೆ? MM ರಾಮಸ್ವಾಮಿ ಯಾರು, ರಾಜೀವ್ ಚಂದ್ರಶೇಖರ್ ಇಲ್ಲಿಂದ ಬಂದರು, ಹಾಂ, ಯಾರ್ಯಾರನ್ನ ಕುಪೇಂದ್ರ ರೆಡ್ಡಿ ಇಲ್ಲಿಂದ ಬಂದರು, ಎಲ್ಲ ದಯಮಾಡಿ ನಾವು ಹಣಕಾಸು ಇದ್ರೂ ಸ್ಥಳೀಕರಿಗೆ ಹಣಕಾಸು ಅವ್ರ ವೈಯಕ್ತಿಕ ಜೀವನ, ಸಾರ್ವಜನಿಕ ಸೇವೆ ಬೇರೆ.
ಸರ್, ಮನೆ.